ಯಾವ ಐಕ್ಳು ಸುಬ್ಬನ ಅಂತ ಕುಂತಿರೋ ಐಕ್ಳು ಯಾವವು? ಅವ ಸೊಸೆ ಮಕ್ಳು ಕಣವ, ಬುಂಡಿ ದೊಡ್ಡ ಬುಂಡಿ ಸೊಸೆ ಮಕ್ಳು. ಏನ ಕನಕ, ಮಗ್ನವಲ್ವಾ? ಏ, ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಮದುವಾಗಿ ಇನ್ನೂ ಒಂದು ತಿಂಗಳು ಆಗಿಲ್ಲ, ಅಷ್ಟು ಉದ್ದ ಮಕ್ಳಿದ್ದಾವ. ಏನು ಸರಿಯಾಗಿ ಹೇಳ್ತಾ ಇದ್ದಿ ಕಂತ ಬಿಡು. ಏನ್ ನಿಂತ್ಕೊಂಡಲ್ಲಿದ್ದಿ ಹಂಗೆ ನೀನು? ಮದುವಾಗಿ ಇನ್ನೂ ತಿಂಗಳಾಗಿಲ್ಲ, ಇದೇನು ಹಿಂಗಂತ ಇದ್ದಿ ನೀನು? ಅಯ್ಯೋ ಕತೆ ಗೊತ್ತಿಲ್ವಾ ನಿನ್ಗೆ ಏನು ಅಂತ? ಏನು ಹೇಳು, ಏನು ಗೊತ್ತಿಲ್ಲ ಕತ್ ನನಗೆ. ಅಯ್ಯೋ, ಎರಡು ಮಕ್ಳಿರೋನ ಇರೋಳ್ನ ಕರ್ಕ ಬಂದ್ಬಿಟ್ಟಿಲ್ವಾ? ಅಯ್ಯೋ ತಾಯಿ, ಇದೇನು ಹಿಂಗೆ ಹೇಳ್ತಾ ಇದೀ ನೀನು? ನಿಜ ಹೇಳ್ತಾ ಇದೀಯಾ? ಅಯ್ಯೋ, ನಾನು ಯಾಕೆ ಸುಳ್ಳು ಹೇಳನವ? ನಿಜನೇ ನಿಜನೇ ಕರ್ಕ ಬಂದ್ಬಿಟ್ಟಾನೆ ಎರಡು ಮಕ್ಳಿರೋವನ್ಲ. ಅವ್ನು ನೋಡಕ್ ಗೊತ್ತು ನನ್ನ ಮಗ ಕಣ ಹಾಕು. ನೋಡಕ ಚಂದಗನಗವನೇ, ಎಲ್ಲಾರೇ ನೋಡಿ ಮದುವೆ ಮಾಡ್ತಿತ್ತಿಲ್ವಾ? ಅದಕ್ಕೆ ಎರಡು ಮಕ್ಳಿರೋ ಇರೋಳ್ನ ಕರ್ಕ ಬಂದಿದ್ದಾನು ಬಾಯಲ್ಲಿ ತಕವನ. ಅದೇಯಪ್ಪ, ಚೆನ್ನಾಗಿತ್ತಿಲ್ವಾ? ಇವಳು ನೋಡಿ ಮಾನ್ಯವಲ್ಲ, ಜವಾಬ್ದಾರಿ ಇಲ್ಲ ರೋವನ್ಗೆ. ಇನ್ನೇನು ಇನ್ನೇನು ಮಾಡೋಣ? ತೆಗೆ ನೋಡಗಟ್ ನೋಡ್ದ, ಅವ್ನಿಗೂ ಹೆಚ್ಚು ಕಮ್ಮಿ 30 ಆಗದೆ, ಅವಳಿಗೆ ಒಂದು 40 ಆಗಿಲ್ವಾ? ಜಾಸ್ತಿ ಆಗದೆ ಕಣಾಕು, ವಯಸ್ಸಾಗದೆ ಕತೆ ಅದೇ ಅವಳಿಗೆ. ಅಲ್ಲ, ಅವಳಿಗೆ ಬುದ್ಧಿ ಬೇಡವಾ ಅವಳಿಗೆ? ಅಲ್ಲ, ಒಂಚೂರಾರೆ ಬುದ್ಧಿ ಬೇಡವಾ? ಸಣ್ಣ ಎತ್ತಿ ಬೈಲ್ ಮುನ್ನಾಕಂದರು. ಅಲ್ಲ, ಅವಳು ಒಯ್ದನ್ ಕೊಟ್ಟು ಬಂದವಳಲ್ಲ, ತಮ್ಮನಂಗ ಅವನೇ. ಥೂ ತು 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 ತು, ಮಾನ ಮರೋದಿಲ್ಲ ಮುಂಡೆವು. ಆ ವೆಹಿಕಲ್ನು ಕರ್ಕ ಬಂದಿದ್ದಾಳ? ಇಲ್ಲ ಇಲ್ಲ, ಎಲ್ಲಿ ಕರ್ಕ ಬಂದಿದ್ದಾಳು ಆ ವೆಹಿಕಲ್ನ? ಬಿಟ್ಬಿಟ್ಟು ಬಂದ್ಬಿಟ್ಟಿದ್ಲು ಆ ವೆಹಿಕಲ್ ಬಂದಿರೋದು. ಹಾಂ ಸರಿ ಕಣಾಕು. ಅಯ್ಯೋ, ಅದೇನು ಕೇಡ್ಗಾಲ ಬಂದ್ಬಿಡ್ತಕ್ಕಂದ್ ಬಿಡು. ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಕ್ತು ನಂಗೆ ಹಿಂಗೆ ಮತ್ತೆ. ಅಯ್ಯೋ ಬಕ್ಕ, ನಮ್ಗೇನು? ಏ ಏ ಪುಟಿ, ಲಾ ಮಗ ಬರೀಲಿ. ಅಕ್ಕ, ಅವ ಆಂಟರ್ ಕರೀತಾವ್ರೆ.
ಬೇಡ, ಸುಮ್ಕಿರು, ಏನೇನೋ ಕೇಳಿ ನಗಾಡ್ತಾರೆ.
ಏಯ್ ಬನ್ನಿರಿ. ಏ ಪುಟಿ, ಲಾ ಮಗ ಬರೀಲಿ. ಅಕ್ಕ ಕರೀತಾವ್ರೆ, ಹೋಗದ?
ಬೇಡ ಚಿನ್ನು, ಸುಮ್ಕಿರು.
ಏಯ್, ನಿಮ್ನ ಕರೆಯೋದು ದುರಂಕಾರ ಮುಂಡವಕ್ಕೆ ಬಂದವೆ ಆಳ್ಗರೆವು. ಅಯ್ ತೂ ತು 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 ತು, ಮಾನ ಮರ್ವದಿಲ್ ಮುಂಡೆವು. ಅಕ್ಕ, ನೋಡಕ್ಕೂ ಹಂಗೆಲ್ಲ ಬೈತಾರೆ. ನನ್ಗಂತೂ ಇಲ್ಲಿ ಇರಕ್ ಒಂಚೂರು ಇಷ್ಟ ಇಲ್ಲ. ಹೋಗದ ಅಪ್ಪನ ಮನೆಗೆ ಬಾ.
ಬೇಡ ಚಿನ್ನು, ನಾವು ಬಂದ್ಬಿಟ್ಟಿವಿ. ಅಪ್ಪ ಹೊಸಿ ಬೋದದ, ಹೊಸಿ ಬೋದದ ಹೇಳು. ಬೇಡ ಹೋಗೋದು.
ಅಕ್ಕ, ನಿಜಕ್ಕೂ ಭಾಳ ಬೇಜಾರಾಯ್ತದೆ ನೋಡು. ನಾವು ಅಪ್ಪನಿಗೂ ಬೇಡ, ಅಮ್ಮನಿಗೂ ಬೇಡ. ಅಪ್ಪನು ಬೈತದೆ, ಅಮ್ಮನು ಬೈತದೆ. ಯಾಕಾರು ಹುಟ್ಟುದು ಅನ್ನಿಸ್ತದೆ ಅಕ್ಕ. ನಾವು ಹುಟ್ಟಬೇಡ್ದಾಗಿತ್ತು ಅಲ್ವಾ?
ಅವೆಲ್ಲ ಅನ್ಬೇಡ ಚಿನ್ನು, ಏನು ಆಗಕ್ಕಿಲ್ಲ, ಸುಮ್ಮನಿರು, ದೇವರು ಒಳ್ಳೇದ್ ಕೊಡ್ತದೆ.
ನೋಡು, ಅಮ್ಮ ಎಲ್ಲ ಹೋಗದೆ, ನಮ್ಗೆ ಊಟನೇ ಮಾಡಿಲ್ಲ.
ಬಾ, ಅಲ್ಲೊಂದು ರೊಟ್ಟಿ ಅದೇ ನೆನ್ನೆದು, ತಿನ್ನದ. ನನ್ಗೂ ಹೊಟ್ಟೆ ಸಿಗ್ತದೆ.
ಅಕ್ಕ, ಅದು ಚೆನ್ನಾಗಿಲ್ಲ ಕಣಕ್ಕ, ಧೂಳೆಲ್ಲ ಬಿದ್ದದೆ.
ಧೂಳ್ ಬಿದ್ದಿದ್ದದ? ಬಿರ್ನು ಬರ್ತೀನಿ ಅನ್ಬಿಟ್ಟು ಹೋಯ್ತು ಅಮ್ಮ, ಇನ್ನು ಬರ್ನೇ ಇಲ್ವಲ್ಲ. ಹೊಟ್ಟೆ ಬೇರೆ ಹಸಿತದೆ, ಬಂದು ಅಡ್ಗೆ ಮಾಡ್ಕೊಡ್ತೀನಿ ಅಂತೂ ಇನ್ನು ಬರ್ನೇ ಇಲ್ವಲ್ಲ. ಇನ್ನು ಬರ್ತದೆ, ಸುಮ್ಮನಿರಪ್ಪ. ಇನ್ನೇನ್ ಮಾಡಿ, ಇನ್ನು ಸ್ವಲ್ಪ ಹೊತ್ತು ಬರ್ತದೆ. ಹೊಟ್ಟೆ ಹಸ್ಬರ ಅಂತ ತಡ್ಕೊಂಡಿರೋದ. ಅಮ್ಮ ಬಂದ ತಕ್ಷಣ ಅಡ್ಗೆ ಮಾಡ್ಕೊಡ್ತದಲ್ಲ, ಊಟ ಮಾಡಕ್ಕಾಯ್ತದೆ.
ನಾವು ಬರ್ಬೇಡ್ದಾಗಿತ್ತು, ಅಪ್ಪನ ಜೊತೆ ಇರ್ಬೇಕಾಗಿತ್ತು. ಹೆಂಗೋ ಅಜ್ಜಿ ಅಡ್ಗೆ ಮಾಡ್ಕೊಡ್ತಿತ್ತು, ಉಣ್ಕೊಂಡಿರ್ಬೋದಾಗಿತ್ತು.
ನಾನು ಬರ್ಬೇಡ ಅಮ್ಮ ಕರ್ಕ ಬರೋದ ಅಮ್ಮನ ಅನ್ಕ ಬಂದು ಇಲ್ಲಿ ನೋಡ್ರೆ ಅಮ್ಮ ಬರಕಿಲ್ಲ ಅಂತದಲ್ಲ. ಈಗ ಏನಾರ ಹೋದ್ರೆ ಅಪ್ಪ ಬೈತದೆ.
ಅಯ್ಯೋ, ಒಳ್ಳೆ ಚಂದಗನಾಗಿತ್ತಲ್ಲ ಪಿಕ್ಚರು.
ಹಾಂ ಹಾಂ, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು.
ಅಯ್ಯೋ, ಹೊಸಿ ಕಾಮಿಡಿ ಆಗಿತ್ತಿತ್ತಿಲ್ಲ ಮಾತ್ರ.
ಹೌದು ಹೌದು, ತುಂಬ ಚೆನ್ನಾಗಿತ್ತು ಮೂವಿ. ಇನ್ನೊಂದು ದಿನ ನಾಳೆನೋ ನಾಡ್ದು ಇನ್ನೊಂದು ಫಿಲ್ಮ್ ರಿಲೀಸ್ ಆಗುತ್ತೆ, ಆವಾಗಲೂ ಹೋಗೋಣ, ಸರಿನಾ?
ಅಯ್ಯೋ ನಿಜ, ನನ್ನ ಗಂಡ ಯಾವ ಪಿಕ್ಚರ್ಗೂ ಕರ್ಕೊ ಹೋಯ್ತಿದ್ದಿಲ್ಲ, ನೀವಾಗಿರೋ ಕರ್ಕೊ ಹೋಯ್ತಾ ಇದ್ದೀರಿ, ಭಾಳ ಸಂತೋಷ ಆಯ್ತದೆ.
ಅಮ್ಮ, ಎಲ್ಲಿ ಹೋಗಿದೆ ನೀನು? ಹೊಟ್ಟೆ ಸಿಗ್ತದೆ ಇಲ್ಲಿ ಪಾಪು, ಹೊಟ್ಟೆ ಹೊಟ್ಟೆ ಅಂತಾನೆ. ಎಲ್ಲಮ್ಮ ಹೋಗಿದೆ ನೀನು? ಅಡುಗೆ ಮಾಡ್ಬೇಕು ಅಂತ ಗೊತ್ತಾಯ್ತಿಲ್ವಾ?
ಯಾಕೆ ವಾಟ ತಿಂದಿತ್ತಿಲ್ವಾ? ಎಷ್ಟೊತ್ತಾಗಿದ್ದದು ಈಗ? ಈಗ 3 ಗಂಟೆ. ಒಂದು ಗಳಿಗೆ ಅಕ್ಕಿ ಹಾಕ್ತೀನಿ, ಸುಮ್ಮನೆ ಕುತ್ಕೊಳ್ಳಿ.
ಏನು ಎಷ್ಟೊತ್ತಿನಲ್ಲೂ ಬೀದಿಲ್ ಕುತ್ಕೊಳ್ಳೋದೆ ಕೆಲಸ ನಿನ್ಗೆ? ಒಳಗ್ ಕರ್ಕೊಂಡು ಆಟ ಆಡ್ಬೇಕು ಅಂತ ಗೊತ್ತಾಕಿಲ್ಲ ಅಲ್ವಾ? ಒಳಗೂ ಅಪ್ಪ ಕುಣಿಸ್ಕೊ ಆಟ ಆಡ್ಸು. ಜನಗಳು ನೋಡ್ಬೇಕಾದ್ರೆ ಬಿಟ್ಟು ಹೋಗಾರೆ ಅಂತ ಅತ್ ಕೂತ್ಕೊಂಡು ಏನೋ.
ಏನ್ರಪ್ಪ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಇವಾಗ ಮಾಡ್ತದೆ ಅಂತ ಹೇಳ್ತಾ ಇಲ್ವಾ ಅಮ್ಮ? ಸುಮ್ಮನಿರ್ಬೇಕು ಮಕ್ಕಳು.
ಅಮ್ಮ, ಹೊಟ್ಟೆ ಸಿತದೆ. ಅಲ್ಲ ಕಣಪ್ಪ, ಮಗ, ಲೇ ಅಪ್ಪ ಸುಬಣ.
ಹಾಂ, ಹೇಳಿ.
ಏನ್ ಮಕ್ಳಿಗೆ ಊಟ ಇಕ್ಕಿಲ್ವಾ ಪಾಪ? ಈಚೆ ಕುತ್ಕೊಂಡು ಏನು ಹೊಟ್ಟಸಿ ಹೊಟ್ಟಸಿ ಅಂತಿದ್ವಲ್ಲ, ಈಗ ಕೊಡಿ ಒಂಚೂರು ಊಟನಾರೇ ಒತ್ತು ಹೊತ್ತಿಗೆ ಪಾಪ ಮಕ್ಳಿಗೆ ಹಸ್ಬು ತಡ್ಕೊಂಡವ.
ನೋಡಿ ನೋಡಿ, ಯಾವ ಥರ ಮಾನ ಕಳೀತಾ ಇದ್ದಾರೆ ಅಂದ್ಬಿಟ್ಟು. ಏನು ಇವಕ್ಕೇನು ಬರ ಬಂದಿದೆಯಾ? ಅಲ್ಲ, ಎಲ್ಲರಿಗೂ ಗೊತ್ತಾಗ್ಬೇಕಾ ಬೀದಿಲಿರೋರಿಗೆಲ್ಲ?
ಅವಕ್ಕೆ ಬೆಪ್ಪದ ಬೆಪ್ಪರೋಗ ಮುಂಡೆ ಅವಕ್ಕೆ ಮಾಡ್ತೀನಿ ಸುಮ್ಕಿರೋ ಅವಕ್ಕೆ. ಅಲ್ಲ, ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ. ಅವ್ರ ಅಪ್ಪಮೂರ್ನಾರ ಎಲ್ಲೂ ಕರ್ಕೊ ಹೋಯ್ತಿತ್ತಿಲ್ಲ ನನ್ನ. ಈಗ ಚೆನ್ನಾಗಿ ಸುತ್ಕೊಂಡಿವ್ನಿಲ್ಲ, ಅದಕ್ಕೆ ಹೊಟ್ಟೂರಿ ಮುಂಡೆ ಅವಕ್ಕೆ, ಅವಕ್ಕೆ ದರ್ದ್ರ ಮುಂಡೆ ಅವಕ್ಕೆ.
ಹೋಗಿ ಹೇಳಿರ್ಬೋದು ಊಟ ಅಡುಗೆ ಮಾಡಿಲ್ಲ ಅಂದ್ಬಿಟ್ಟು. ಅದಕ್ಕೇನೆ ಇವು ಅವ್ರಿಗೆಲ್ಲ ಗೊತ್ತಾಗಿರೋದು. ಮನೆ ಮನೆ ತಪ್ಪ ಇವ್ರು ಹೋಗಿ ಹೇಳಿ ಅಂತ ಯಾರು ಹೇಳಿರೋದು? ಛೇ, ನಾನು ಎಲ್ಲೂ ಹೋಗಲ್ಲಪ್ಪ, ಇನ್ನು ಎಲ್ಲಿಗೂ ಬರಲ್ಲ ನಾನು. ತುಂಬ ಬೇಜಾರಾಗುತ್ತೆ. ಏನನ್ನಲ್ಲ ನೋಡಿದವ್ರು ಏನನ್ನಲ್ಲ? ಈ ಮಕ್ಳಿಗೆ ಊಟ ಕೊಟ್ಟಿದ್ದಾರಾ ಇಲ್ವಾ ಅನ್ನಲ್ವಾ? ಏನು ಕಮ್ಮಿ ಮಾಡಿದ್ದೀನಿ ನಾನು? ಯಾಕೆ ಈ ಥರ ಎಲ್ಲ ಮಾತಾ ಇದು ಮಾಡ್ತವೆ?
ನೀವು ತಲೆಗೆಡ್ಸ್ಕೊಬಿಡಿ ಬಿಡಿ ಮುಂಡೆವಕ್ಕೆ, ನಾನು ವಿಚಾರಿಸ್ಕೊತೀನಿ. ಅದೆಲ್ಲ ಹೋಗ್ಬೇಕು ಅಂದ್ರಲ್ಲ, ಹೋಗಿ ನೀವು. ಮುಂಡೆವು ನನ್ನ ನೆಮ್ಮದಿಯಾಗಿರೋದು ಇಷ್ಟ ಇಲ್ಲ ಕಣ ಅವಕ್ಕೆ. ಹೋಗಿ ಹೋಗಿ ನೀವು. ಲೇ ತಾಯಮ್ಮ, ಏನಿನ್ ಹೆಸರು? ಇವಳ ಹೆಸರೇನೋ ಕಾಣಲ್ಲ. ಸಂಪ್ಕೆ, ಸಂಪ್ಕೆ. ಏನಮ್ಮ ತಾಯಿ? ಪಾಪ ಮಕ್ಳು ಹೊಟ್ಟಸಿ ಹೊಟ್ಟಸಿ ಅನ್ಕೊಂಡು ಏನು ಮಾತಾಡ್ಕತ್ತಿದ ಕಣವ ಎಡುವೆ. ಒಂಚೂರು ಅಕ್ಕಿ ಹಾಕ್ಬಿಟ್ಟು ಹೋಗೋದಲ್ವಾ? ಇಲ್ಲ ನನಗಾರ ಹೇಳ್ಬಿಟ್ಟು ಹೋಗ್ಬೇಕಾರೆ ಒಂಚೂರು ಊಟಕ್ಕೆ ಕೊಟ್ಬಿಡಮ್ಮ ಅಂತ. ನಾನಾರು ಒಂದು ಹಾಕೋ ಒಂದು ಪಿಲೇಟ್ ಅನ್ನ ಹಾಕೊಡ್ತಿದ್ದೆ, ಉಣ್ಕೊಳವು. ಏನ್ ಪರ್ದಾಡ್ತವೆ ಬಾಕಲ್ ಕುತ್ಕೊಂಡು ಪಾಪ. ಒಂಚೂರು ಮಕ್ಳಿಗೆ ವ್ಯವಸ್ಥೆ ಮಾಡ್ಬಿಟ್ಟು ಹೋಗ್ಬೇಕಲ್ವಾ ಎಲ್ಗಾರು ಹೋದ್ರೆ ನೀವು?
ನೋಡಿ ನೋಡಿ, ಇದೆಲ್ಲ ಬೇಕಾಗಿತ್ತಾ? ಈ ಥರ ಎಲ್ಲ ಮಾನ ಕಳಿಬೇಕು ಅಂತ ಎಷ್ಟು ದಿನದಿಂದ ಕಾಯ್ಕೊಂಡು ಕುಂತಿದ್ದು. ಛೇ, ನಿಜಕ್ಕೂ ತುಂಬ ಬೇಜಾರಾಗುತ್ತೆ. ಯಾಕೆ ನಮ್ಗೆ ಈ ಥರ ಎಲ್ಲ ಶಿಕ್ಷೆ ಕೊಡ್ತಾರೆ ಇವರು? ಅಲ್ಲ, ಏನು ಬೇಕು ಅದನ್ನೇ ಕೊಡಿಸ್ತೀನಿ. ನಿನ್ನೆ ಅಷ್ಟೊಂದು ತಿಂಡಿ ತಂದು ಕೊಟ್ಟಿದ್ದೀನಿ, ಎಲ್ಲ ಒಂದೇ ಸಲ ತಿಂದಿದ್ದಾರೆ. ಇನ್ನೇನು ಮಾಡಬೇಕು? ಯಾವ ಥರ ಇವ್ರನ್ನ ಮೆಚ್ಚಿಸ್ಬೇಕು ಅಂತಲೇ ಅರ್ಥ ಆಗ್ತಾ ಇಲ್ಲ. ನಾನು ಹೇಳ್ದೆ ನಿಮಗೆ, ಅಡುಗೆ ಮಾಡಿ ಇಟ್ಬಿಟ್ಟು ಬನ್ನಿ, ನಿಮ್ಮ ಮಕ್ಕಳು ಸರಿ ಇಲ್ಲ ಅವರು, ಅವ್ರು ತಿನ್ನಕ್ಕೆ ತುಂಬ ಬಟ್ಟಾಡ್ತಾರೆ ಅಂತ. ನೀವು ನನ್ನ ಮಾತು ಕೇಳಲಿಲ್ವಲ್ಲ?
ಅದಕ್ಕೆ ಬರ್ಬೋದದ ಬರ. ಎಷ್ಟ್ ತಿಂದ್ರು ಎಷ್ಟ್ ತಿಂದ್ರು ಅಕ್ಕಪಕ್ಕದವ್ರಿಗೆಲ್ಲ ಗೊತ್ತಾಗ್ಬೇಕೇನು? ಹೋಗಿವ್ರಿ ಪಿಲೇಟ್ ಇಟ್ಕೊಂಡು ಭಿಕ್ಷೆ ಬಿಡಕ್ಕೆ ಮುಂಡವ. ಹೋಗಿ ಭಿಕ್ಷೆ ಬಿಡ್ಕೊಂಡು ತಿನ್ಬೇಕಾಗಿತ್ತು ನೀವು. ದರದ್ರ ಮುಂಡವ. ನಡೀರಿ, ಮಾಡ್ತೀನಿ ನಿಮ್ನ ಹೊಳೆಕೆ. ನಡ್ರಿ ನಡ್ರಿ, ಬರೆ ಹಾಕ್ತೀನಿ ಹೊಸಿಯ ಮೆಣಸಿನ್ಕಾಯಿ ಹೊಗೆ ಹಾಕ್ತೀನಿ ನಡ್ರಿ ಮುಂಡವ. ಆಗ್ಲೇ ಬುದ್ಧಿ ಬರೋದಕ್ಕತ್ ನಿಮ್ಗೆ. ಸಾರಕ್ ಹೋಗಿದ್ರ ನನ್ನ ಸಾರಕ್ಕೆ ಎಲ್ಲಾರ್ಗು ಹೇಳಕ್ಕೆ ಹೆಂಗಿರ್ಬೇಕು ಮಕ್ಳು ಗುಟ್ನಲ್ಲಿ ನಿಂತ್ಕೊತಾವೆ ಬೀದಿಗೆ ಬಂದು. ನೀನ್ ಸಣ್ಣವಳ ನೀನು? ಹಾ, ಮೂರನೇ ಕ್ಲಾಸ್ನವಳು, ಇನ್ನೇನ್ ಇನ್ನೆಷ್ಟನೇ ಕ್ಲಾಸ್ ಆಗ್ಬೇಕು ಕಣೆ. ಅಮ್ಮ, ಅಮ್ಮ, ನಿಜವಾಗ್ಲೂ ಹೇಳಿಲ್ಲ ಕಣಮ್ಮ ನಾವು. ನಾವ್ ಹೇಳಿಲ್ಲ ಕಣಮ್ಮ ನಿಜವಾಗ್ಲೂ. ಅಮ್ಮ, ಇಲ್ಲ ಕಣಮ್ಮ, ಹೇಳಿಲ್ಲ. ನಾವೇನು ಹೇಳಿಲ್ಲ ಅಮ್ಮ. ನಾವ್ ಯಾರ ಮನೆ ತಕ್ಕೂ ಹೋಗಿಲ್ಲ ಅಮ್ಮ. ಹೊಡಿಬೇಡ ಅಮ್ಮ.
ನಾಟಕಗಳು ನೋಡಿ, ನಾಟಕಗಳು ಯಾವ ಥರ ಆಡ್ತವೆ ಅಂದ್ಬಿಟ್ಟು. ಛೇ, ಮನೇಲಿ ನೆಮ್ಮದಿ ಅನ್ನೋದೇ ಇಲ್ಲ ನಮಗೆ ತೆಗೆ.
ರೀ, ಅಯ್ಯೋ, ನೀವ್ಯಾಕೆ ಬೇಜಾರ್ ಮಾಡ್ಕೊಂಡಿರಿ? ಬನ್ನಿ, ನಡ್ರಿ ನಡ್ರಿ. ನಿಮ್ಗೆ ಮಾಡ್ತೀನಿ ನಿಮ್ಗೆ. ನಿಮ್ ಬಾಯಲ್ಲಿ ಮುಣ್ಣಾಕ. ನಿಮ್ಮ ಅಪ್ಪನ ಮಗ ನಿಮ್ದೇ ನೋಡ್ಕೊಂಡ್ರೆ ನಾನು ಯಾಕೆ ಬರ್ತಿದ್ದೆ ಇಲ್ಲಿಗೆ? ಹಾ, ದರ್ದ್ರು ಮುಂಡವ. ನಾನು ನಿನ್ ಗುಟ್ ಬಂದ್ಬಿಟ್ಟು ಯಾಕೆ ಜೀವ ತೆಗಿತಿದ್ದೆ? ನಿಮ್ ಕರ್ಕ ಬಂದಿದ್ನ. ಆ ಅಮ್ಮ ಬೇಕು ಅನ್ಕ ಬಂದ್ಮೇಲೆ ಈ ಮುಚ್ಕೊಂಡು ಇರ್ಬೇಕು. ಆ ಬೀದಿಲಿ ಎಲ್ಲ ನೋಡ್ಲಿ ಅಂತ ನಾಟಕ ಆಡ್ತಾ ಇದ್ದೀರಿ ಲೋಪರ್ ಮುಂಡವ. ಹೊಡೆದ್ರೆ ಮಕ ಸೇರಿಸಿ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ. ಯೋಗ್ಯತೆಗೆ ಇಷ್ಟು ಬೆಂಕಿ ಕಾ ಮುಡತವ. ನಿಮ್ದೇನದೇ ಇಲ್ಲ ಮುಡವ್ರಿಂದ. ಅಮ್ಮ, ನಿಜ ನಾವ್ ಹೇಳಿಲ್ಲ ಕಣಮ್ಮ, ಅಮ್ಮ.
ನನ್ಗೆ ಯಾವ ಗೋಳಂದಾರಿ ಉಂಡೆ ಕಟ್ಕೊಂಡಿವ. ಐ, ನಡ್ರಿ ಒಳಕ್ಕೆ ನಡೀರಿ. ಕೊಡಿ ಕಡ್ಡಿ ತಗೊಂಡು ನಾ ಹಾಕ್ಬಿಡ್ತೀನಿ ಈಗ ಬೀದಿಲೆಲ್ಲವ. ನಡ್ರಿ ಒಳಕ್ಕೆ ಅಂತ ಹೇಳ್ತಾರ ನಿಮ್ಗೆ, ನಡೀರ್ಲೇ.
ಅಮ್ಮ, ಅಮ್ಮ, ಹೊಡಿತೀಯ ಬರಕಿಲ್ಲ ಅಮ್ಮ.
ನಡೀರಿ ಅಂತ ಹೇಳ್ತಾರೆ ನಿಮ್ಗೆ, ಎದ್ ನಡೀರಿ ಅಂತ ಹೇಳ್ತಾರದು, ಎದ್ ನಡೀರಿ. ಓದಿರಾ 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 ಓದಿರಾ? ಹಾ, ಹೇಳಿ, ಬೀದಿಗೆ ಹೋದಿರಾ? ಬೀದಿಗೆ ಹೋದಿರಾ? ಬೀದಿಗೆ ಹೋದಿರಾ? ಓದಿರಾ?
ಅಮ್ಮ, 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 ಬೇಡಮ್ಮ ಅಮ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.